ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bigg Boss live update ಪ್ರಕಾರ ಏನಾಗ್ತಿದೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಸ್ಪರ್ಧಿಗಳು ಈಗ ತಾನೇ ಎದ್ದು ಜೋಶಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಇನ್ನು ರಿಷಾ ಗೌಡರು ಕೂಡ ಜೈಲಿಂದ ಹೊರಗಡೆ ಬಂದು ಮನೆ ಒಳಗಡೆ ಬಂದಿದ್ದಾರೆ. ಇನ್ನು ಧ್ರುವಂತ್ ಅವರು ಕೂಡ ಎದ್ದು ಹಾಗೆ ಹೋಗ್ತಿರ್ತಾರೆ. ಯಾರು ಕೂಡ ಗುಡ್ ಮಾರ್ನಿಂಗ್ ಕೂಡ ಹೇಳೋದಿಲ್ಲ ಧ್ರುವಂತ್ ಅವ್ರಿಗೆ. ಧ್ರುವಂತ್ ತಮ್ಮ ಪಾಡು ತಾವು ಹೊರಗಡೆ ಹೋಗ್ತಾರೆ. ಗಿಲ್ಲಿ ಡ್ಯಾನ್ಸ್ ಮಾಡೋದನ್ನ ನೋಡ್ಕೊಂಡು ಹೋಗ್ತಾರೆ. ಯಾರು ಕೂಡ ಧ್ರುವಂತ್ನ ಸರಿಯಾಗಿ ಮಾತಾಡ್ಸೋದಿಲ್ಲ. ಇನ್ನು ಬಿಗ್ ಬಾಸ್ ಕಡೆಯಿಂದ ಎಲ್ರಿಗೂ ಟಾಸ್ಕ್ ಇರೋದಾಗಿ ಒಂದು ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ. ಇನ್ನು ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಹೇಳಿದ್ರು, ಇನ್ನು ಮುಂದೆ ನೀವು ಬೇಡ ಅಂದರೂ ಟಾಸ್ಕ್ಗಳ ಸುರಿಮಳೆ ಬರುತ್ತೆ ಅಂತ. ಅದೇ ರೀತಿ ಈಗ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಟಾಸ್ಕ್ ಅಂತಾನೆ ಹೇಳ್ಬೋದು. ಅಣ್ಣ ಇವತ್ತು ಪಕ್ಕ ಎರಡು ಟೀಮ್ ಮಾಡೇ ಮಾಡ್ತಾರೆ ಅಂತ ಊಹೆ ಮಾಡಿಕೊಂಡು ಗಿಲ್ಲಿ ಅವರು ರಘು ಜೊತೆ ಮಾತಾಡ್ತಿರ್ತಾರೆ. ಇನ್ನು ನಿನ್ನೆ ನೈಟಿಂದನೂ ಕೂಡ ಬ್ಲೈಂಡ್ ಫೋಲ್ಡ್ ಆಗಿತ್ತು. ಹಾಗಾಗಿ ಗಾರ್ಡನ್ ಏರಿಯಾದಲ್ಲಿ ಟಾಸ್ಕ್ನ ರೆಡಿ ಮಾಡಿದ್ದಾರೆ. ಇನ್ನು ಕಾವ್ಯ ಹಾಗೂ ಸ್ಪಂದನ, ರಕ್ಷಿತಾ ಎಲ್ಲರೂ ಕೂಡ ನಿನ್ನೆ ನಡೆದಿರುವಂಥ ಇನ್ಸಿಡೆಂಟ್ ಬಗ್ಗೆ ಮಾತಾಡ್ತಿದ್ದಾರೆ. ಹೌದು, ಧ್ರುವಂತ್ ಜೊತೆ ಆಗಿರುವಂಥ ಜಗಳದ ಬಗ್ಗೆ ಏನಾಯಿತು, ಯಾಕೆ ಮಾತಾಡ್ತಿಲ್ಲ ಅನ್ನೋ ರೀತಿ ಧ್ರುವಂತ್ನ ಮಾತಾಡಿಸ್ತಿಲ್ವಲ್ಲ ಅಂತ ಮಾತನಾಡ್ತಿದ್ದಾರೆ ಕಾವ್ಯ ಮತ್ತು ಸ್ಪಂದನ ಅಂತಲೇ ಹೇಳ್ಬೋದು. ಇನ್ನು ಎಲ್ಲರೂ ಕೂಡ ಟಾಸ್ಕ್ ಹೇಗಿರುತ್ತೆ ಏನು ಅಂತ ಸ್ಪರ್ಧಿಗಳು ಚರ್ಚೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ರೀತಿಯಾಗಿ ಎಲ್ಲ ಸ್ಪರ್ಧಿಗಳು ತಮ್ಮ ಕೆಲಸಗಳನ್ನ ಮುಗಿಸಿ ಟಾಸ್ಕ್ ಆಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇನ್ನು ಟಾಸ್ಕ್ ಏನು ಅಂತ ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.